ಪ್ರೀತಿ ಎಂದೆಂದು ಇಂಪಾದ ಝೇಂಕಾರ, ಪ್ರೇಮ ಚಿಮ್ಮಿಸುವ ಕಾರಂಜಿ ಶೃಂಗಾರ. ಈ ಬಾಳಿಗೆ ಆ ಮೋಹವೇ Sweekaara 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 Sweekaara.
ಪ್ರಾಣಿಗಳಲ್ಲೂ ಮನುಷ್ಯನ ಬುದ್ಧಿಯ ಪ್ರಾಣಿಗಳಿರುತ್ತವೆ. ಆ, ಕಾಡಿನ ರಾಜ ಯಾರು?
ಆನೆ.
ಆನೆ. ದಡ್ಡ ದಡ್ಡ, ದೇಹ ದೊಡ್ಡದಾದ ಮಾತ್ರಕ್ಕೆ ರಾಜನಾಗಕ್ಕಾಗತ್ತೇನೋ? ಶೌರ್ಯ, ಸಾಹಸ ಜೊತೆಗೆ ಬುದ್ಧಿ ಇರೋದು ಸಿಂಹಕ್ಕೆ ಮಾತ್ರ. ಅದಕ್ಕೆ ಸಿಂಹನ ಕಾಡಿನ ರಾಜ ಅಂತ ಕರೆಯೋದು.
ಮನ್ಷಂಗ್ ಬುದ್ಧಿ ಇರೋ ಪ್ರಾಣಿ ಯಾವ್ದು ತಾತ?
ಅದೇಮ್ಮ ಕೆಂಪು ಮೂತಿ ನರಿ. ಆ ಅದು ಎಂಥ ಸಮಯ ಸಾಧಕ ಬುದ್ಧಿದು ಅಂತ ಅನ್ನೋದು ಗೊತ್ತಾ? ಕದ್ದು ಭೇಟಿಯಾಡೋದ್ರಲ್ಲಿ ಚಾಣಾಕ್ಷ. ಒಂದು ದಿನ ಏನಾಗಿದೆ, ಇದೇ ಉದ್ದೇಶದಿಂದ ಒಂದು ನರಿ ಒಂದು ಪೊದೆ ಒಳಗೆ ಕಾಯ್ತಾ ಇದೆ, ಹೊಂಚ್ಕೊಂಡು ಕಾಯ್ತಾ ಇದೆ. ಅಲ್ಲಿಗೆ ಬಂದು ಬೇಟೆಗಾರರ ನಾಯಿಗಳ ಕಣ್ಣುಗಳು ಅದು ಹೇಗೋ ಅದರ ಮೇಲೆ ಬಿದ್ದ್ಬಿಡ್ತು. ತಕ್ಷಣ ನಾಯಿಗಳೆಲ್ಲ ಆ ನರಿ ಮೇಲೆ ಎಗರು ಬಿದ್ವು. ನರಿ ಅಲ್ಲಿಂದ ಓಟ, ನಾಯಿಗಳು ಬಿಟ್ವೇನು, ಅವು ಅಟ್ಟಿಸ್ಕೊಂಡು ಹೋದ್ವು. ನರಿ ಎದ್ನೋ ಬಿದ್ನೋ ಅಂತ ಓಡಿ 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 ಒಂದು ಊರಿನ ದೋಬಿಘಾಟ್ ಇರುತ್ತಲ್ಲ, ಆ ದೋಬಿಘಾಟ್ ನೋಡಿ ಅಲ್ಲಿ ದೋಬಿ ಒಗೆದ ಬಟ್ಟೆಗಳನ್ನೆಲ್ಲ ಮುಳುಗಿಸಿ ಮೇಲೆತ್ತನಲ್ಲ, ನೀಲಿ ಬಣ್ಣ ಹಾಕಿರೋ ತೊಟ್ಟಿ, ಅದರ ತೊಟ್ಟಿ ಒಳಗೆ ದಡಾರ್ನ ದುಂಬಿಟ್ಬಿಡ್ತು. ಆಮೇಲೆ ಮೇಲೆತ್ತು ಆ ಕೆಂಪು ಬಣ್ಣದ ನರಿ ಈಗ ನೀಲಿ ಬಣ್ಣದ ನರಿ ಆಗ್ಬಿಟ್ಟಿದೆ. ಹಿಂದೆ ಅಟ್ಟಿಸ್ಕೊಂಡು ಬಂದ್ವಲ್ಲ ನಾಯಿಗಳು, ಇದನ್ನ ನೋಡುದು, ಇದ್ಯಾವುದೋ ಬೇರೆ ಪ್ರಾಣಿ, ನಾವು ಅಟ್ಟಿಸ್ಕೊಂಡು ಬಂದಿದ್ದ ನರಿಯಲ್ಲಿ ಕಾಣ್ತಾ ಇಲ್ಲ ಅಂತ ಅಂದ್ಬಿಟ್ಟು ವಾಪಸ್ ಹೊಟ್ಟೋದು. ಆಮೇಲೆ ನರಿಗೆ ಈ ನೀಲಿ ಬಣ್ಣದಿಂದ ಒಂದು ಪ್ರಯೋಜನ ಪಡಿಬಹುದು ಅಂತ ಒಂದು ಉಪಾಯ ಮಾಡ್ತು. ಸೀದಾ ಕಾಡ್ಗೋಯ್ತು. ಅಲ್ಲಿರೋ ಮುಗ್ಧ ಪ್ರಾಣಿಗಳೆಲ್ಲ ಸಭೆ ಸೇರಿಸಿ, ನೋಡ್ರಪ್ಪ, ಪ್ರಾಣಿಗಳಲ್ಲೆಲ್ಲ ನನ್ನದೇ ವಿಭಿನ್ನವಾದ ಬಣ್ಣ, ನೀಲಿ ಬಣ್ಣ, ಆದ್ದರಿಂದ ಕಾಡಿಗೆ ರಾಜ ಸಿಂಹ ಅಲ್ಲ ನಾನೇ ಅಂತ ತನ್ನ ನಯವಾದ ಮಾತಿನಿಂದ ಮರಳು ಮಾಡಿಬಿಡ್ತು.
ಸುತ್ತಲೂ ಇದ್ದ ಪ್ರಾಣಿಗಳೆಲ್ಲ ನೀಲಿ ನರಿಯೇ ಕಾಡಿನ ರಾಜ, ನೀಲಿ ನರಿಯೇ ಕಾಡಿನ ರಾಜ ಅಂತ ಜಯಘೋಷ ಮಾಡ್ತಾ ಇದ್ವು. ಅದೇ ವೇಳೆಗೆ ದೂರದಲ್ಲಿ ಕೂತಿದ್ದ ಸಿಂಹವೊಂದು ತನ್ನ ಸಹಜವಾದ ರಾಜಗಾಂಭೀರ್ಯದಿಂದ ಈ ತಮಾಷೆನೆಲ್ಲ ನೋಡ್ತಾ ಇತ್ತು. ಮೋಸದ ಆಯುಸ್ಸು ಬಹಳ ಕಡಿಮೆ ಅಂತ ಒಂದು ಅನುಭವದ ಮಾತಿದೆ. ಹಾಗೆ ಇದ್ದಕ್ಕಿದ್ದಕ್ಕೆ ಒಂದು ಭಾರಿ ಮಳೆ ಬಂದ್ಬಿಡ್ತು. ಆ ಮಳೆ ಒಳಗೆ ನರಿ ನೆಂದು ತೊಪ್ಪೆ ಆಗ್ಬಿಡ್ತು. ಹೀಗಾಗಿ ಅದರ ನೀಲಿ ಬಣ್ಣ ಎಲ್ಲ ಹೊಟ್ಟಾಯ್ತು. ಯಾವಾಗ ನರಿಯ ಸಹಜವಾದ ಬಣ್ಣ ಗೊತ್ತಾಯ್ತೋ, ಓ ಇದು ನಮಗೆ ಮೋಸ ಮಾಡ್ತು ಅಂತ ಇತರ ಪ್ರಾಣಿಗಳಿಗೆಲ್ಲ ಸಿಟ್ಟು ಬಂದು ಅದನ್ನು ಕೊಲ್ಲೋದಕ್ಕೆ ಎಲ್ಲ ಮೇಲೆ ಎರಗಿದ್ವು. ಸಿಂಹ ಅಲ್ಲಿಂದ ಓಡ್ ಬಂದು ಅದಕ್ಕೆ ಜೀವದಾನ ಮಾಡ್ತು. ಎಷ್ಟೇ ಆಗಲಿ ಕಾಡಿನ ರಾಜ ತನ್ನ ದೊಡ್ಡತನವನ್ನು ತೋರಿಸ್ತು. ಆಗ ನರಿಗೆ ಅವಮಾನ ತಡಿಲಾರ್ದೆ ಆ ಕಾಡನ್ನೇ ಬಿಟ್ಟು ಹೊರಟೋಯ್ತು. ಬಣ್ಣ ಬದಲಾಯಿಸಿದ ಮಾತ್ರಕ್ಕೆ ನರಿ ಸಿಂಹ ಆಗೋದಕ್ಕೆ ಸಾಧ್ಯವೇ? ಆ ಮನುಷ್ಯ ನಿಜ ಜೀವನದಲ್ಲಿ ಹುಲಿ ಥರ ದುಷ್ಟ ಪ್ರಾಣಿಗಳಾಗಿದ್ದುಬಿಟ್ಟು ಮೇಲ್ಗಡೆ ನೋಡಕ್ ಮಾತ್ರ ಗೋವಿನಂತೆ ವರ್ತಿಸ್ಬಿಟ್ರೆ ಏನಾಗುತ್ತೆ? ಇದೇ ಥರ ಒಂದು ಗತಿ, ಎಲ್ಲ ದೊಡ್ಡ ಶೂನ್ಯ.
ನಮ್ಮಲ್ಲೂ ಕೆಲವರು ಮುಖವಾಡ ಹಾಕ್ತಾರಲ್ವಾ ತಾತ?
ಮುಖವಾಡ ಯಾರಮ್ಮ ಹಾಕೊಂಡಿರೋದು?
ಅಕ್ಕ, ಮಾಮ, ಅಮ್ಮ.
ಏನಮ್ಮ ನೀ ಹೇಳ್ತಿರೋದು?
ಆಕ್ಸಿಡೆಂಟ್ ಆಗಿದೆಯಲ್ಲ ಅಂಕಲು, ನಮ್ಮ ಅಕ್ಕಂಗೆ ಮೊದಲಿಂದಾನೇ ಗೊತ್ತು.
ಅಕ್ಕ ಅವ್ರನ್ನ ಇಷ್ಟಪಟ್ಟಿದ್ದಾರೆ. ಇದು ಗೊತ್ತಿದ್ದು ಮುರಳಿ ಮಾವನಿಗೆ ಮದುವೆ ಮಾಡ್ಬೇಕಂತ ಪ್ಲಾನ್ ಮಾಡಿದ್ದಾರೆ.
ಸರಿ, ನೀವಿನ್ನು ನಿಮ್ಮ ಕೆಲಸಕ್ಕೆ ಹೊರಡಿ. ಮಕ್ಕಳು ಹೇಳ್ತಾ ಇರೋದೇನು? ಏನೇನು ನಡೀತಿದೆ ಇಲ್ಲಿ
ಅದು ಅದು ನಿಮ್ಗೆ ವಿಷಯನ ಸಂದರ್ಭ ನೋಡಿ ಹೇಳೋಣ ಅಂತಾನೆ ಇದ್ದೆ.
ಅಂದ್ರೆ?
ಮುಖ್ಯವಾದ ವಿಷಯನ ನನ್ನಿಂದ ಮುಚ್ಚಿಟ್ಟು ನಾನು ಈ ಕಟ್ಟಿ ಸಿಕ್ಕೊಂಡಾಗ ಹೇಳಬೇಕು ಅನ್ನೋ ಹುನ್ನಾರನ
ಅಯ್ಯೋ, ಹಾಗೇನಿಲ್ಲ ತಾತ, ನಿಮ್ ಬಗ್ಗೆ ಹಾಗೆ ತಿಳ್ಕೊಂಡು ನಾನು ಯಾವ ನರ್ಕಕ್ಕೆ ಹೋಗ್ಲಿ. ಸಹಜವಾಗಿ ಅಪರ್ಣ ಆಕಾಶ್ ಅವ್ರನ್ನ ತುಂಬಾ ಇಷ್ಟಪಟ್ಟಿದ್ಲು. ಆದ್ರೆ ತನ್ನ ಆಸೆ ಗಗನ ಕುಸುಮ ಅಂತ ತಿಳ್ಕೊಂಡು ಯಾರ ಹತ್ರನೂ ಇದುವರೆಗೂ ಹೇಳ್ಕೊಳಕ್ ಹೋಗಿರ್ಲಿಲ್ಲ. ಕಾಕ ತಾಳಿ ಅನ್ನೋ ಹಾಗೆ ಈಗ ಅವರೇ ನಮ್ಮ ಆಶ್ರಯಕ್ಕೆ ಬಂದಿದ್ದಾರೆ. ಎಲ್ಲೋ ಸಿಕ್ಕು ಒಂದು ಅನುಮಾನದ ಎಳೆ ಹಿಡ್ಕೊಂಡು ಹೋದಾಗ ಅಪರ್ಣ ಅದನ್ನು ಒಪ್ಕೊಂಡ್ಲು.
ಅದಕ್ಕೆ ಇವನು ಅವರಿಬ್ಬರಿಗೆ ಮದುವೆ
ಮಾಡಿಸ್ಬಿಡೋಣ ಅಂತಲ್ಲ. ಎಲ್ಲ ನಿಮ್ ನಿಮ್ಮಲ್ಲೇ ನಡೀತಿದೆಯಲ್ಲ, ನಡೆಸಿ ನಡೆಸಿ. ಇದನ್ನೆಲ್ಲ ಹೇಳೋದಕ್ಕೆ ನನ್ನ ಹತ್ರ ಯಾಕೆ ಬಂದ್ರಿ?
ಏನು ಬಹಳ ಆಳವಾದ ವಿಚಾರದಲ್ಲಿ ಮುಳುಗಿರೋ ಹಾಗಿದೆ.
ಅದೇ ಅವ್ರ ಮನಸ್ಥಿತಿ ಹೀಗಿದೆಯಲ್ಲ, ಮುಂದೆ ಹೇಗೆ ಅಂತ.
ಒಂದು ಚಿಕ್ಕ ಸಮಸ್ಯೆ ಹೋಗ್ತಾ ಹೋಗ್ತಾ ದೊಡ್ಡದಾಗ್ತಾ ಇದೆ.
ಸಮಸ್ಯೆ ಹುಟ್ಟೋವಾಗಲೇ ತನ್ನ ಗರ್ಭದಲ್ಲಿ ಹತ್ತು ಹಲವು ಸಮಸ್ಯೆಗಳ ಭ್ರೂಣಗಳನ್ನು ಇಟ್ಕೊಂಡೇ ಹುಟ್ಟುತ್ತೆ. ಆಮೇಲೆ ಅದು ಮಲ್ಟಿಪ್ಲೈ ಆಗ್ತಾ ಹೋಗೋದೇ ಅದರ ಲಕ್ಷಣ. ಹಾಗಂತ ನಾವು ನಮ್ಮ ಕರ್ತವ್ಯದಿಂದ ದೂರ ಆಗಬಾರದು. ಈಗ ಅವ್ರಿಗೆ ತಲೆಗಾದ ಪೆಟ್ಟಿನಿಂದ ಅವ್ರ ಹಿಂದಿನ ನೆನಪುಗಳನ್ನು ಮರ್ತಿರಬಹುದು. ಆದರೆ ಅವ್ರ ಜೊತೆಗಿದ್ದು ನಾವು ಪ್ರಯತ್ನ ಪಟ್ಟರೆ ಅವ್ರಿಗೊಂದು ಹೊಸ ವ್ಯಕ್ತಿತ್ವನ ನಾವು ಕೊಡಬಹುದು. ಈ ವ್ಯಕ್ತಿತ್ವನ ಯಾವುದೇ ಡಾಕ್ಟರ್ ಆಗಲಿ ಅಥವಾ ಯಾವುದೇ ಔಷಧಿ ಆಗಲಿ ಕೊಡೋದಕ್ಕೆ ಸಾಧ್ಯ ಇಲ್ಲ. ಒಬ್ಬ ತಾಯಿ ತನ್ನ ಮಗುಗೆ ಹೇಗೆ ಪ್ರತಿ ಹಂತದಲ್ಲೂ ಮಾರ್ಗದರ್ಶಿಯಾಗಿರ್ತಾಳೋ ಹಾಗೆ ಅವ್ರ ಜೊತೆ ಹೊಂದ್ಕೊಂಡು ಹೋದ್ರೆ ಅವರು ಒಬ್ಬ ಹೊಸ ಮನುಷ್ಯರಾಗ್ತಾರೆ. ಇಲ್ಲ ಅಂತ ಅಂದ್ರೆ ಉಸಿರಾಡೋ ಶವವಾಗೇ ಇರ್ತಾರೆ.
ಶ್ಯಾಮ್ ಹೋಗಿ ಎಷ್ಟು ದಿವಸ ಆಯಿತು ಅಂತ ಲೆಕ್ಕ ಹಾಕ್ತಿದ್ದೀಯಾ? ಅವನು ಕಾವ್ಯಾತ್ಮಕವಾಗಿ ಮಾತಾಡ್ತಿದ್ದ, ನೀನು ಕಣ್ಣಲ್ಲೇ ಮಾತಾಡ್ತಿದ್ದೀಯಾ? ಅವನು ಹೋಗಿ ಒಂದು ವಾರ ಆಯಿತು ಅನ್ನೋದು ನಿನ್ನ ಈ ವರ್ತನೆಯಿಂದಲೇ ಗೊತ್ತಾಗ್ತಿದೆ. ಇದನ್ನೆಲ್ಲ ನೋಡಿ ನನಗಂತೂ ಒಂದು ದಿನ ಕಳೆಯೋದು ಒಂದು ವರ್ಷ ಕಳೆದಾಗ ಆಗ್ತಿದೆ.
ನಾನು ಅವತ್ತೇ ಹೇಳಿದೆ, ನೀನು ನನ್ನ ಅಭಿಮಾನಿ ಹತ್ರ ಕಳಿಸಿ ತಪ್ಪು ಮಾಡ್ತಿದ್ದೀಯಾ ಅಂತ. ನನಗೆ ಧೈರ್ಯ ಹೇಳಿದೆ. ಆದರೆ ಇವತ್ತು ನೀನೇ ಧೈರ್ಯ ಕಳ್ಕೊಂಡಿದ್ದೀಯಾ.
ಇಲ್ಲ ಅತ್ತೆ, ಅವನು ವಾಪಸ್ ಬಂದೇ ಬರ್ತಾನೆ.
ಆ ನಂಬಿಕೆ, ಧೈರ್ಯ ನಿನ್ನ ಕಣ್ಣಲ್ಲಿ ಕಾಣ್ತಿಲ್ವಲ್ಲಮ್ಮ.
ಅತ್ತೆ, ಅವನು ವಾಪಸ್ ಬಂದೇ ಬರ್ತಾನೆ ಅನ್ನೋ ಆತ್ಮವಿಶ್ವಾಸ ನನ್ನಲ್ಲಿದೆ.
ಆದರೂ ನಿನ್ನ ಮನಸ್ಸಿನಲ್ಲಿರೋ ಗೊಂದಲ ನನಗೆ ಅರ್ಥವಾಗ್ತಿಲ್ಲ.
ಅದಕ್ಕೆ ದ್ವಂದ್ವ ಅನ್ನೋದು. ಆ ದ್ವಂದ್ವ ಅವನಲ್ಲಿತ್ತು. ಅದಕ್ಕೆ ತನಗೆ ಆತ್ಮೀಯರಾದ ಹತ್ರ ಮನ್ಸ್ ಬಿಚ್ಚಿ ಮಾತಾಡ್ಲಿ, ಗೊಂದಲ ನಿವಾರಿಸ್ಕೊಂತ ನಾನಾಗ ನಾನೇ ಅಭಿಮಾನಿ ಹತ್ರ ಕಳಿಸ್ಕೊಟ್ಟೆ. ನಾನು ಅವನನ್ನು ಬಿಟ್ಟು ಹೋಗಿ ವಾಪಸ್ ಬರುವಾಗ ಅವನಿಲ್ಲ, ಆದ್ರೆ ನಾನು ಅವನಿಗೋಸ್ಕರ ಕಾ ಅವಾಗ ಅವನು ಬರಲಿಲ್ಲ. ಇವಾಗ ನಾನಾಗ ನಾನೇ ಅವನನ್ನು ಕಳಿಸ್ಕೊಟ್ಟಿದ್ದೀನಿ ಅಂದಮೇಲೆ ಬರಲೇಬೇಕಲ್ಲ.
ಏನು ಬರ್ತ ಆದರೂ ಅವನಲ್ಲಿರೋ ದ್ವಂದ್ವ ಏನು ಅಂತ ನೀನು ತಿಳ್ಕೋಬೇಕಾಗಿತ್ತು.
ಪ್ರಯತ್ನ ಪಟ್ಟೆ, ಆದ್ರೆ ಅದು ಫಲಿಸ್ಲಿಲ್ಲ. ನನಗೆ ಸಿಕ್ಕಿದ ಉತ್ತರ ಒಂದೇ, ಅದು ಮೌನ. ಮೌನಕ್ಕೆ ನೂರಾರು ಅರ್ಥ ಇದೆ. ಅದನ್ನು ತಿಳ್ಕೋಬೇಕು ಅಂದ್ರೆ ಪ್ರೀತಿಸೋ ಹೃದಯ ಇರಬೇಕು. ಅದರಲ್ಲೂ ಮೌನ ನಾವು ಹಾಕಿದ ಪ್ರಶ್ನೆಗೆ ಮೌನನೇ ಉತ್ತರ ಆಗಿ ಬಂದಾಗ ಅದನ್ನು ಅರ್ಥ ಮಾಡ್ಕೋಬೇಕು ಅಂದ್ರೆ ಪವಿತ್ರವಾದ ಪ್ರೇಮನೇ ಆಗಿರ್ಬೇಕು. ನನ್ನ ನಂಬಿಕೆ ನನ್ನ ಕೈ ಬಿಡಲ್ಲ ಅನ್ನೋ ಭರವಸೆ ನನಗಿದೆ. ಅವನಲ್ಲಿ ಸಿಕ್ಕಾಕೊಂಡಿರ್ಬೋದು. ಸಂಯಮದಿಂದ ಕಾಯೋದೇ ಒಳ್ಳೇದು.
ಆದರೂ ಎಷ್ಟು ದಿನ ಅವನ್ನ ನೀನು ಪ್ರೀತಿಸ್ದೆ, ಎಲ್ಲರಂತೆ ಅವನಿರ್ಬೇಕು ಅಂತ ನೀನು ಆಸೆ ಪಟ್ಟೆ, ಬುದ್ಧಿ ಹೇಳಿದೆ, ಅವನು ಕೇಳಲಿಲ್ಲ ಅಂದಾಗ ಅವನಿಂದ ಸ್ವಲ್ಪ ದಿನ ನೀನು ದೂರ ಹೋದೆ. ಅವನು ನಮ್ಮೆಲ್ಲರಿಂದಲೂ ದೂರ ಹೋದ. ನೀನು ನಿನ್ನ ತಪ್ಪರಿತು ವಾಪಸ್ ಬಂದ, ಅವನು ಬಂದ. ಆಗ ಅವನಲ್ಲಿ ದ್ವಂದ್ವ ಇತ್ತು ಅಂತ ನೀನು ಹೇಳ್ತಿದ್ದೀಯ. ಆ ದ್ವಂದ್ವ ಏನು ಅಂತ ನೀನು ತಿಳ್ಕೊಂಡಿದ್ದಿದ್ರೆ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಕ್ತಿತ್ತು. ಆದರೆ ನಿನಗೂ ಅವನಿಂದ ಸಿಕ್ಕಿರೋದು ಒಂದೇ ಉತ್ತರ, ಮೌನ. ನೀನು ಹೀಗೆ ಸುಮ್ಮನೆ ಕೂತಿದ್ರೆ ಏನೂ ಸಾಧಿಸೋಕ್ಕಾಗಲ್ಲ.
ನಾನು ಅವಾಗಲೇ ಹೇಳಿದ್ನಲ್ಲ ಅತ್ತೆ, ಮೌನಕ್ಕೆ ನೂರು ಅರ್ಥ ಇದೆ ಅಂತ. ನಾನು ಮಾತಾಡಿ ಸೋತಿದ್ದೀನಿ, ಆದರೆ ಮೌನದಿಂದಲೇ ಗೆಲ್ತೀನಿ.
ಮೌನ ನೂರು ಮಾತು, ಆ ಮಾತಿನ.
ಅರ್ಥ ಬಲ್ಲೆ ನಾನು. ಆ ನೂರಲ್ಲಿ ನನ್ನದೇನು, ನನಗೆ ಮೌನವಾಗಿ ನೀನು. ಮಾತಿನಿಂದಲೇ ನಮ್ಮ ನೋವು, ಮೌನದಿಂದಲೇ ನಮ್ಮ ಸೋಲು. ನೋವಾದರು ನನ್ನ ಸೋಲಾದರು Sweekaara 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 Sweekaara.
ದೊಡ್ಡೋರ್ ವಿಷಯ ನಮ್ಗೊಂದು ಅರ್ಥನೇ ಆಗಲ್ಲ. ಎಲ್ರೂ ಒಂಥರ ಇದ್ದಾರೆ.
ಯಾರ ಮುಖದಲ್ಲೂ ಕಳೆನೇ ಇಲ್ಲ. ಅಕ್ಕ, ಅಮ್ಮ, ಮಾವ ಯಾಕೆ ಹೀಗಿದ್ದಾರೆ?
ಎಲ್ಲ ಆಕಾಶ್ ಅಂಕಲ್ ಆಸ್ಪತ್ರೆಗೆ ಸೇರಾದ್ಮೇಲೆ ಈ ಬದಲಾವಣೆ.
ದೊಡ್ಡೋರೆಲ್ಲ ಅವರೇ ದೊಡ್ಡೋರು ಅಂತ ತಿಳ್ಕೊಂಡ್ಬಿಡ್ತಾರೆ. ನಮ್ಮ ಹತ್ರ ಒಂದ್ ವಿಷಯನೂ ಹೇಳಲ್ಲ, ಎಲ್ಲ ಗುಟ್ಟಾಗಿಡ್ತಾರೆ.
ಹೇಳಿದ್ರೆ ಏನಾದರೂ ಪರಿಹಾರನ ನಾವು ಹುಡ್ಬೋದು.
ಈ ಪರಿಸ್ಥಿತಿಯಲ್ಲಿ ಒಬ್ಬ ದೊಡ್ಡವನು ನಮ್ಮ ಜೊತೆ ಇರಬೇಕು.
ನಿಮ್ಮೆಲ್ರಿಗಿಂತ ದೊಡ್ಡವಳು ನಾನೇ.
ದೊಡ್ಡವನಂದ್ರೆ ನೀನಲ್ಲ, ಅಟ್ಲೀಸ್ಟ್ ಒಂದು ಕತ್ತೆಗಾಗಿರೋ ಅಷ್ಟು ವಯಸ್ಸಾದ್ರೂ ಆಗಿರ್ಬೇಕು.
ಇಂಥವ್ರು ಯಾರಿರ್ತಾರೆ?
ಸೈಕ್ಲಿ
ವೇಸ್ಟು, ಅವನಿಗೆ ನಾಲ್ಕು ಕತ್ತೆಗಾದಷ್ಟು ವಯಸ್ಸಾಗಿದೆ.
ಮತ್ತೆ
ಜೂಲಪ್ಪ ಬಂದ.
ಅವನೇ ಸರಿ.
ಅಣ್ಣ ಅಣ್ಣ, ಇವತ್ತು ಅಡ್ಗೆ ಫಸ್ಟ್ ಕ್ಲಾಸ್ ಆಗಿತ್ತು, ಯಾರಣ್ಣ ಮಾಡಿದ್ದು?
ಯಾಕೆ ನಾನೇ ಮಾಡಿದ್ದು? ಯಾಕೆ ಅನುಮಾನ? ಹ್ಮ್ ಹ್ಮ್ ಏನಿದು ಯಾವತ್ತೂ ಇಲ್ದಿರೋ ಹೊಗಳಿಕೆ ಇವತ್ತು ಹುಕ್ಕಿ ಹರಿತಾ ಇದೆ. ಏನಾದ್ರೂ ತರಲೆ ಗಿರ್ಲೆ ಮಾಡೋ ಪ್ಲಾನ್ ಹಾಕೊಂಡಿದ್ರ ಹೇಗೆ?
ಎಲ್ಲಾದರೂ ಇದೆಯಾ? ನಮ್ ಕಾಡ್ತಾ ಇರೋ ಒಂದು ಚಿಂತೆಗೆ ನಿಮ್ಮ ಹತ್ರ ಪರಿಹಾರ ಕೇಳೋಣ ಅಂತ.
ನೋಡಿ, ಈ ಮಕ್ಕಳ ಚಿಂತೆಗೆ ಸಮಸ್ಯೆಗೆ ಪರಿಹಾರ ಹುಡ್ಕೋನು, ಅದರಲ್ಲೂ ನಿಮ್ಮಂಥ ತರಲೆ ಮಕ್ಳಿಗೆ ಸಮಾಧಾನ ಮಾಡೋನು ಈ ಭೂಮಿ ಮೇಲೆ ಇನ್ನೂ ಹುಟ್ಟೇ ಇಲ್ಲ. ಯಾಕೆ ಅಂದರೆ ನಿಮ್ಗೇನಾದ್ರೂ ಒಂದು ಕಬ್ಬು ತಂದು ತಿನ್ನಿ ಅಂತ ಕೊಟ್ಟರೆ ಅದನ್ನ ಪೀಸ್ ಪೀಸ್ ಮಾಡಿಕೊಡು ಅಂತ ಕೇಳ್ತೀರ. ಪೀಸ್ ಪೀಸ್ ಮಾಡಿಕೊಟ್ಮೇಲೆ ಇದನ್ನ ಜಾಯಿಂಟ್ ಮಾಡಿ ಮೊದಲ ಥರನೇ ಮಾಡಿಕೊಡು ಅಂತ ಹೇಳ್ತೀರಾ. ನಾನು ಈಗ ನೆಮ್ಮದಿ ಆಗಿದ್ದೀನಿ, ನೀವೆಲ್ಲ ಹೋಗಿ ಮಲ್ಕೋ ಹೋಗಿ.
ಜೂಲಣ್ಣ, ಇಲ್ಲಿ ಎಲ್ರ ನೆಮ್ಮದಿನೂ ಕೆಟ್ಟೋದಂಗೆ ಕಾಣಿಸ್ತಿದೆ, ಅದಕ್ಕೆ ಒಂದು ಪರಿಹಾರ ಮಾಡೋಣ ಅಂತ.
ಹ್ಞೂ ಹ್ಞೂ ಏನದು ಅಂಥ ಸಮಸ್ಯೆ?
ಆಕಾಶ್ ಅಂಕಲ್ ಸಿಕ್ಕಿದ್ಮೇಲೆ ಯಾಕೆಲ್ರೂ ಒಂಥರ ಆಗಿದ್ದಾರೆ?
ಅವ್ರಿಗೆ ಆಕ್ಸಿಡೆಂಟ್ ಅಲ್ಲಿ ಜಾಸ್ತಿ ಪೆಟ್ಟಾಗಿದೆ. ಆಸ್ಪತ್ರೆ ಓಡಾಟ, ಡಾಕ್ಟ್ರು, ರೋಗಿ ಇವ್ರ ಜೊತೆಲ್ಲ ಓಡಾಡ್ತಾ ಇದ್ರೆ ಬೇಜಾರಾಗಲ್ವಾ? ಅದಕ್ಕೆ ಹಾಗೆ.
ಜೂಲಣ್ಣ, ಇದ್ರಲ್ಲಿ ಒಂದು ಸೀಕ್ರೆಟ್ ಸಸ್ಪೆನ್ಸ್ ಇದೆ.
ಅಯ್ಯೋ, ಸೀಕ್ರೆಟು ಇಲ್ಲ, ಸಸ್ಪೆನ್ಸು ಇಲ್ಲ. ನೀವು ಸುಮ್ಮನೆ ಇಲ್ದಿರೋದೆಲ್ಲ ಹುಟ್ಟಾಕೋಬೇಡಿ.
ಜೂಲಣ್ಣ, ಬರೀ ತಲೆ ಇದ್ರೆ ಸಾಲದು, ಸ್ವಲ್ಪ ಬುದ್ಧಿನೂ ಓಡ್ಬೇಕು. ಸ್ವಲ್ಪ ಫ್ಲ್ಯಾಶ್ ಬ್ಯಾಕ್ ನೆನ್ಪು ಮಾಡ್ಕೊಳ್ತೀರಾ? ನೆನಪಾಗಿಲ್ವಾ? ಅಕ್ಕ ಆಗಾಗ ಮೂಡ್ ಆಫ್ ಆಗಿ ಕೂತ್ಕೊಳ್ತಾ ಇದ್ದಿದ್ದು, ನಾವು ಕನ್ನ ಮುಚ್ಚಾಲೆ ಆಡುವಾಗ ಬುಕ್ಕಿಂದ ಫೋಟೋ ಬಿದ್ದಿದ್ದು ನಾವು ಬಂದು ಹೇಳಿಲ್ವಾ?
ಹಾ, ಅದಕ್ಕೆ ಅಕ್ಕ ಲೈಬ್ರರಿ ಪುಸ್ತಕ ಅಂತ ಹೇಳಿ ಸುಳ್ ಸುಳ್ಳೇ ಕತೆ ಹೇಳಿದ್ದು.
ಆ ಫೋಟೋದಲ್ಲಿರೋ ಅಂಕಲು ಈಗ ಆಕ್ಸಿಡೆಂಟ್ ಆಗಿರೋ ಅಂಕಲು ಒಬ್ರೇ ಅಲ್ವಾ ಜೂಲಣ್ಣ?
ಹೌದಲ್ವಾ, ನನ್ಗದು ಹೊಳಿಲೇ ಇಲ್ಲ.
ನಿನ್ನ ಬ್ರೈನಲ್ಲಿ ಫ್ಲ್ಯಾಶ್ ಬ್ಯಾಕ್ ಕಂಪಾರ್ಟ್ಮೆಂಟ್ ಇಲ್ಲ ಅಂತ ಕಾಣಿಸುತ್ತೆ, ಅದಕ್ಕೆ ಎಲ್ಲ ನಾನೇ ನೆನ್ಪು ಮಾಡಬೇಕಾಯ್ತು.
ಏ ಸುಮ್ನಿರೋ ಗೂಬೆ.
I think ಅಕ್ಕ ಅಂಕಲ್ನ ಲವ್ ಮಾಡ್ತಿರ್ಬೇಕು, ಅದಕ್ಕೆ ಆ ದಿವಸ ಪುಸ್ತಕದಲ್ಲಿ ಫೋಟೋ ಇಟ್ಕೊಂಡು ಅಳ್ತಾ ಇದ್ಲು.
ಹ್ಮ್ ಮುರಳಿಗೂ ಅಕ್ಕಮ್ಮನಿಗೂ ಮದುವೆ ಅಂತ ಈಗಾಗಲೇ ತೀರ್ಮಾನ ಆಗೋಗ್ಬಿಟ್ಟಿದೆ. ಇದಕ್ಕೆ ಅಮ್ಮ ತಾತ ಇಬ್ರು ಒಪ್ಗೆನೂ ಕೊಟ್ಬಿಟ್ಟಿದ್ದಾರೆ. ಮುರಳಿನೂ ಪಾಪ ಅಕ್ಕಮ್ಮನ ತುಂಬಾ ಇಷ್ಟಪಟ್ಟಿದ್ದಾರೆ. ಇದ್ರ ಮಧ್ಯೆ ಈ ಆಕಾಶ್ ಬಂದು ಎಲ್ಲರ ಮನಸ್ಸು ಒಡೆಯೋ ಹಾಗಾಗೋಗಿದೆ. ಇದ್ರ ಒಳಗುಟ್ಟು ಅಮ್ಮನಿಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ತಾತನ್ಗೇನಾದ್ರೂ ಈ ವಿಷಯ ಗೊತ್ತಾಗ್ಬಿಟ್ರೆ ಪಾಪ ಮನ್ಸು ತುಂಬಾ ಬೇಜಾರು ಮಾಡ್ಕೊಂಡ್ಬಿಡ್ತಾರೆ. ಎಲ್ಲದಕ್ಕೂ ಈ ಆಕಾಶ್ ಗುಣ ಆದ್ರೆ ಒಂದು ಪರಿಹಾರ ಕಂಡುಹಿಡಿಬಹುದು. ಅಲ್ಲಿವರೆಗೂ ಈ ಮುಸ್ಕಿನ ಗುದ್ದಾಟ ನಡೀತಾನೆ ಇರುತ್ತೆ.
ಡೈರೆಕ್ಟಾಗಿ ಅಕ್ಕ ಅವ್ರನ್ನ ಇಷ್ಟಪಡ್ತೀನಂದ್ರೆ ಚಾಪ್ಟರ್ ಕ್ಲೋಸ್.
ದೊಡ್ಡವ್ರ ವಿಷಯಕ್ಕೆ ನೀವು ಯಾಕೆ ತಲೆ ಕೆಡ್ಸ್ಕೋಬೇಕು? ಮಕ್ಕಳು ಮಕ್ಕಳಾಗಿರ್ಬೇಕು.
ಮಕ್ಕಳು ಮಕ್ಕಳಾಗೇ ಇದ್ರೆ ದೊಡ್ಡೋರಾಗೋದು ಯಾವಾಗ?
ನೀನು ನಮ್ಮ ಜೊತೆ ಸೇರ್ಕೋ, ಇದಕ್ಕೆ ಪರಿಹಾರ ಹುಡ್ಕೋಣ.
ಭಾವನಾ, ಏನು ಹುಡುಕ್ತಾ ಇದ್ದೀಯಮ್ಮ?
ಅವನ ಅಭಿಮಾನಿ ಅವನಿಗೆ ಬರೆದ ಪತ್ರನ.
ಯಾಕೆ?
ಹೋಗಿ ಇಷ್ಟು ದಿನ ಆಯಿತು, ಅವನು ಇನ್ನೂ ಬಂದಿಲ್ಲ. ಹೋಗ್ಲಿ, ಒಂದು ಪತ್ರನಾದರೂ ಹಾಕ್ಬೋದಾಗಿತ್ತಲ್ಲ, ಅವನು ಅದು ಮಾಡಿಲ್ಲ. ನಂಗೆ ಯಾಕೋ ಹೆದರಿ ಆಗ್ತಾ ಇದೆ ಅತ್ತೆ.
ನನಗೆ ಭಯ ಆದಾಗ ಧೈರ್ಯ ತುಂಬ್ತಿದ್ದವಳು ನೀನು, ಈಗ ನೀನೇ ಹೀಗಂದ್ರೆ?
ಇಷ್ಟು ದಿನ ಅವನು ಬರ್ತಾನೆ ಅನ್ನೋ ನಂಬಿಕೆ ನನಗಿತ್ತು, ಆದರೆ ಎರಡು ಮೂರು ದಿನದಿಂದ ನನ್ಗೆ ಯಾಕೋ ಭಯ ಆಗ್ತಾ ಇದೆ.
ಆದರೆ ಅವನು ಎಲ್ಲಿ ಅಂತ ಹುಡ್ಕೋದು?
ಅದಕ್ಕೆ ಅತ್ತೆ, ಆ ಅಭಿಮಾನಿ ಪತ್ರ ಸಿಕ್ಕಿದ್ರೆ ಅದ್ರಲ್ಲಿ ಒಳ್ಳೆ ಅಡ್ರೆಸ್ ಇರುತ್ತೆ, ನಾನೇ ಅಲ್ಲಿಗೆ ಹೋಗಿ ನೋಡ್ಕೊಂಡು ಬರೋಣ ಅಂತ.
ಅವಳ ಪತ್ರನ ಯಾವಾಗಲೂ ಅವನ ಬ್ಯಾಗ್ನಲ್ಲೇ ಇಡ್ತಾ ಇದ್ದ. ನಾನು ಒಂದೆರಡು ಸಲ ಓದಿದ್ದೀನಿ, ಆದರೆ ಯಾವ ಊರು ಅಂತ ನಾನು ನೋಡಲಿಲ್ಲ.
ನಾನು ಅದ್ರ ಬಗ್ಗೆ ಗಮನ ಕೊಟ್ಟಿಲ್ಲ. ಇವತ್ತಾದ್ರ ಅಗತ್ಯ ಬೀಳತ್ತೆ ಅಂತ ಅವಾಗ ಗೊತ್ತಿದ್ದಿದ್ರೆ ನೋಡ್ಕೋತಾ ಇದ್ದೆ.
ಹೀಗಿರುವಾಗ ಎಲ್ಲಿ ಅಂತ ಹುಡ್ಕೋದು? ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ದೇವ್ರ ಮೇಲೆ ಭಾರ ಹಾಕಿ ಕಾಯೋದೇ ಸರಿ.
ಪ್ರೀತಿ ಮಾಗಿದಂತೆ ಸಂಬಂಧ ತಾನೆ ಭದ್ರವಾಗದೇನು, ಬಾನು ಭೂಮಿಯಂತೆ ಎಂದೆಂದು ಒಂದನೊಂದು ಕೂಡದೇನು. ಈ ಜೀವನ ಹೊಂದಿಕೊಂಡರು, ಈ ಬಂಧನ ಮುರಿದು ಹೋದರು, ಏನೇ ಬಂದರು ಅನುರಾಗ ಒಂದಿರೇ. Sweekaara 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 Sweekaara.